ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್, ನಾನು ನಿಮ್ಮ ಪ್ರಿಯ. ಬೀದರ್ ನಗರಸಭೆ ವಾರ್ಡ್ ನಂಬರ್ ಇಪ್ಪತ್ತು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನ ಪಕ್ಕದಲ್ಲಿರುವಂತಹ ಚರಂಡಿಯ ಹೊಲಸು ನೀರಿನಿಂದ ಅನೇಕ ರೋಗಗಳಿಗೆ ತುತ್ತಾಗ್ತಿರುವಂತಹ ನಿವಾಸಿಗಳು. ಇನ್ನು ಅಂಬೇಡ್ಕರ್ ಭವನದಲ್ಲಿ ಪ್ರತಿದಿನವೂ ಸಾಯಂಕಾಲ ಐದರಿಂದ ರಾತ್ರಿ ಎಂಟು ಗಂಟೆವರೆಗೆ ಸುಮಾರು ಮೂರು ತಿಂಗಳ ಕಾಲ ಬೌದ್ಧ ಧರ್ಮದ ಒಂದು ವರ್ಷ ವಾಸ ಕಾರ್ಯಕ್ರಮವನ್ನು ಊರಿನ ಹಿರಿಯರು ಹಮ್ಮಿಕೊಂಡಿದ್ದಾರೆ. ಇನ್ನು ಅಂಬೇಡ್ಕರ್ ಭವನಕ್ಕೆ ಬರುವಂತಹ ಭಕ್ತಾದಿಗಳಿಗೆ ಗಬ್ಬು ವಾಸನೆಯಿಂದ ತುಂಬಾ ಕಷ್ಟವಾಗ್ತಿದೆ. ಬೀದರ್ ನಗರದ ವಾರ್ಡ್ ನಂಬರ್ ಇಪ್ಪತ್ತು ಹಾರುಗೇರಿಯ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಮುದಾಯ ಭವನದ ಹಿಂದುಗಡೆ ಇರುವಂತಹ ಚರಂಡಿಯ ಸ್ವಚ್ಛಗೊಳಿಸದ ಕಾರಣದಿಂದ ಸಂಪೂರ್ಣವಾಗಿ ತುಂಬಿ ಹೋಗಿದ್ದು, ಮಳೆ ಬಂದ್ರೆ ಚರಂಡಿಯ ನೀರು ರಸ್ತೆ ಮಧ್ಯದಲ್ಲಿ ತುಂಬಿ ಮಳೆಯ ಹೊಲಸು ನೀರೆಲ್ಲ ಗಬ್ಬು ವಾಸನೆಯಿಂದ ಓಣಿಯ ಜನರು ಬೇಸತ್ತಿದ್ದಾರೆ. ಇನ್ನು ಚರಂಡಿಯ ಪಕ್ಕದಲ್ಲಿರುವಂತಹ ಮನೆಗಳಿಗೆ ನುಗ್ಗುತ್ತಿದ್ದು, ಇನ್ನು ಮೇಯಲ್ಲಿ ಇರುವಂತಹ ಜನ ಗಬ್ಬು ವಾಸನೆಯಿಂದ ಜನಸಾಮಾನ್ಯರಿಗೆ ತುಂಬಾ ತೊಂದರೆ ಆಗ್ತಿದೆ. ಹಾಗೂ ಈ ನೀರಿನಿಂದ ಸಾಂಕ್ರಾಮಿಕ ರೋಗಗಳಾದಂತಹ ಚಿಕನ್ ಗುನ್ಯಾ, ಮಲೇರಿಯಾ ಹಾಗೂ ಡೆಂಗು ರೋಗಗಳು ಹರಡುವಂತಹ ಭೀತಿ ಹಾಗೂ ವಿಷಕಾರಿ ಜೀವ ಜಂತುಗಳು ಮನೆಯಲ್ಲಿ ಸೇರ್ಕೊಳ್ಳುವಂತಹ ಭೀತಿ ಕೂಡ ಇದೆ. ಆದ ಕಾರಣ ನಗರಸಭೆಯ ಪೌರಾಯುಕ್ತರು ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿ ಈ ಎಲ್ಲಾ ಚರಂಡಿಗಳನ್ನ ಸ್ವಚ್ಛಗೊಳಿಸಬೇಕಾಗಿ ಮನವಿಯನ್ನ ಮಾಡ್ತೇವೆ ಅಂತ ರವಿಚಂದ್ರ ತಾರೆ, ಹಾರುಗೇರಿಯ ಹಿರಿಯ ಮುಖಂಡರು ಗಾಳಪ್ಪ ಲಾದಾಕರ್, ಜಿಲ್ಲಾ ಗೌರವ ಅಧ್ಯಕ್ಷರು ಭೀಮ್ ಆರ್ಮಿ ಬೀದರ್ ಅವರು ತಿಳಿಸಿದ್ದಾರೆ. ಇನ್ನು ಇದಾಗಿತ್ತು ಹೊತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ನಮಸ್ಕಾರ ಬಂಧುಗಳೇ, ವಾರ್ಡ್ ನಂಬರ್ ಇಪ್ಪತ್ತು ಹಾರೂಗೇರಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನದ ಹಿಂದುಗಡೆ ಒಂದು ದೊಡ್ಡ ಒಂದು ಕಾಲುವೆ ಇರೋದ ಕಾರಣದಿಂದ ಆ ಚರಂಡಿಯು ಸಂಪೂರ್ಣವಾಗಿ ಕಸದಿಂದ ತುಂಬಿಕೊಂಡಿದೆ. ಸುತ್ತಮುತ್ತಿನಲ್ಲಿ ನಿವಾಸಿಗಳಿಗೆ ತುಂಬ ಸಮಸ್ಯೆ ಆಗುತ್ತಿದ್ದು, ಸಾಯಂಕಾಲ ಐದು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನದಲ್ಲಿ ಒಂದು ವರ್ಷವಾಸ ಕಾರ್ಯಕ್ರಮ ನಿಮಿತ್ತ ಸುಮಾರು ಮೂರು ತಿಂಗಳ ಒಳಗೆ ಬುದ್ಧ ವಂದನೆ ಕಾರ್ಯಕ್ರಮ ನಡೀತದೆ. ಆದ ಕಾರಣದಿಂದ ಅಂಬೇಡ್ಕರ್ ಭವನದಲ್ಲಿರುವ ಪಕ್ಕದ ಚರಂಡಿಯನ್ನು ಸ್ವಚ್ಛಗೊಳಿಸಿ ಸಾರ್ವಜನಿಕರಿಗೆ ಒಂದು ಅನುಕೂಲ ಮಾಡಿಕೊಡಬೇಕು. ಇಲ್ಲವಾದಲ್ಲಿ ಸಾರ್ವಜನಿಕರು ಸುಮಾರು ಮೂರು ತಿಂಗಳ ಕಾಲ ಚರಂಡಿಯ ಪಕ್ಕದಲ್ಲಿ ಕುಳಿತು ಪ್ರಾರ್ಥನೆ ಭಜನೆ ಮಾಡುವ ಸಂದರ್ಭದಲ್ಲಿ ಅವರಿಗೆ ಸೊಳ್ಳೆಗಳನ್ನು ಕಚ್ಚಿದರೆ ಅವರಿಗೆ ಮರಣಾಂತಿಕ ಕಾಯಿಲೆಗಳು ಬರುವ ಸಂಭವ ಇರುತ್ತದೆ. ಆದ ಕಾರಣದಿಂದ ಈ ಮಲೇರಿಯಾ, ಚಿಕನ್ಗುನ್ಯೆ ಅಂತ ದೊಡ್ಡ ದೊಡ್ಡ ಸೊಳ್ಳೆಯಿಂದ ಬರುವ ಹರಡುವ ರೋಗಗಳಿಗೆ ನಾವು ತಡೆಗಟ್ಟಬೇಕಾದರೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಚರಂಡಿಗಳನ್ನು ನಾವು ಸ್ವಚ್ಛವಾಗಿಟ್ಟುಕೋಬೇಕು. ಆದ ಕಾರಣದಿಂದ ನಗರಸಭೆ ಪೌರಾಯುಕ್ತರು ಕೂಡಲೇ ಎಚ್ಚೆತ್ತುಕೊಂಡು ನಮ್ಮ ಹಾರುಗೇರಿ ಅಂಬೇಡ್ಕರ್ ಭವನದ ಪಕ್ಕದಲ್ಲಿರುವ ಚರಂಡಿಯು ಸ್ವಚ್ಛಗೊಳಿಸಿ ನಮ್ಮ ಹಾರುಗೇರಿಯ ನಿವಾಸಿಗಳಿಗೆ ಒಂದು ಒಳ್ಳೆಯ ವ್ಯವಸ್ಥೆ ಕಲ್ಪಿಸಿಕೊಡಬೇಕಾಗಿ ತಮ್ಮ ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡ್ತೇನೆ. ನಾನು ಗಾಳಪ್ಪ ಕೆಲಾದಕರ್, ಹಾರುಗೇರಿ, ಭೀಮ್ ಆರ್ಮಿ ಜಿಲ್ಲಾ ಗೌರವಾಧ್ಯಕ್ಷ, ಬೀದರ್.